ಪಕ್ಕ ಪಕ್ಕ ಮಾಡ್ತಾ ಇದ್ರು ಹೇಳ್ದ್ರೆ ಮಕ್ಳ್ಯಾ ನಮ್ ವಿಶ್ರಾಮ ಮೊದಲ ಸನಾತನ ಹಿಂದೂ ಧರ್ಮ ಪಾಂಡವರ ಇದ್ದಾಗ ಎಲ್ಲಿದ್ರು ವಿಶ್ರಾಮ ಇರ್ಲಿಲ್ಲ ಆದ್ರೆ ದುರ್ದೈವ ಅಂದ್ರ ನಮ್ಮ ನಮ್ಮ ಹಿಂದೂಗಳೊಳಗೆ ಸಾಬಕ್ಕಿಂತ ಹೆಚ್ಚು ಅವರಿಗೆ ಉಂಟದಂಗೆ ಹೇಳ ಕಾನೂನು ಹಿಂದೂಗಳು ಯಾರು ಬಾಳ ಸಾಹೇಬ್ ಮಗ ವಿರೋಧ ಮಾಡ್ತಾನ ಎಂತ ಬಾಳಾ ಸಾಹೇಬ್ ಠಾಕ್ರೆ ಅವ್ರಿಗೆ ಕೇಳಿದ ಪತ್ರಕರ್ತರು ನೀವು ಹಿಂದೂ ಹುಚ್ಚಿ ಅಂತೇಳಿ ಐ ಆಮ್ ಮ್ಯಾಡ್ ಮ್ಯಾಡ್ ಹಿಂದೂ ಸುಖಕ್ಕಾಗಿ ಹಿಂದೂಗಾಗಿ ಹುಚ್ಚದಿಂದ ಕೇಳಿದ್ರೆ ಯಾರು ಬಹಳ ಸಾಬ್ ಡಾಕ್ಟ್ರ್ ಅವರು ಆದ್ರೂ ಅವ್ರ ಮನೆಯಾಗ ಒಂದು ಮಹಮ್ಮದ್ ಪೈಗಂಬರ್ ಹೋಗ್ತೀವಿ ಹಿಂಗಾಗ್ತ ಹಾಸ್ಪಿಟಲ್ ಮ್ಯಾಮ್ ಎಲ್ಲಿ ಆದ್ರೆ ಈ ದೇಶ ಸುರಕ್ಷಿತ ಇರಬೇಕಾದ್ರೆ ಇವತ್ತು ವಕಪ್ ಎಲ್ಲಿ ಹೋಗ್ಬೇಕಾದ್ರ ಅಯೋಧ್ಯೆಯಲ್ಲಿ ರಾಮ ಮಂದಿರ ನಿರ್ಮಾಣ ಆಗ್ಬೇಕಾದ್ರ ಜಗತ್ತಿನಲ್ಲಿ ಯಾವುದೇ ಹಿಂದೂಗಳು ಭಾರತದ ಏನೋ மதார இவக்கு யார் காரணம் நரேந்திர மோடி அவரு பார்த்தீ ஜனா பார்ட்டி ಮೂರ್ ಸಾವಿರ ಮಟ್ಟದ ಸ್ವಾಮಿಗಳ ಆಶೀರ್ವಾದ ಅವ್ರು ಹೇಳಿದ್ರು ಒಂದೇ ಮಾತು ಹೇಳಿದ್ರು ಲಿಂಗಾಯತ್ ಹಿಂದೂ ಧರ್ಮದವರು ಹೇಳ್ತಾರೆ ಲಿಂಗಾಯತ ಬೇರೆ ಅಪ್ಪ ಅರೇ ಅವ್ರಿಗೆ ಹೇಳಿದೆ ಸನಾತನ ಧರ್ಮ ಉಳಿದ್ರೆ ನಿಮ್ಗೆ ಇವತ್ತು ಅವ್ರ ಮಕ್ಕಳೇ ಸನಾತನ ಧರ್ಮ ಇಲ್ಲ ಅಂದ್ರೆ ಎಲ್ಲರೂ ಗಡ್ಡ ಬಿಡ್ಕೊಂಡು ಮಸೀದಿಗೆ ಹೋಗ್ಬೇಕು ಲಿಂಗಾಯತ್ರು ಹಿಂದೂಗಳೇ ನೀರು ಸೈಬರು ಹಿಂದೂಗಳ ನನಗೆ ಇವತ್ತು ಆಶೀರ್ವಾದ ಮಾಡ್ಯಾರ ಮೂರು ಸಾವಿರ ಮಾಡೋದು ಸಾಂಬು ನೀವು ಒಟ್ಟು ನಿಮ್ಮ ಜೀವನ ಪಡೆಯುವಂತ ಸನಾತನ ಹಿಂದೂ ಧರ್ಮ ಸಲುವಾಗಿ ಹೋರಾಟ ಮಾಡಿ ನಮ್ಮ ಆಶೀರ್ವಾದ ಇದ್ದು ಅಂತ ಹೇಳಿದಾರೆ ಮುಂದಿನ ದಿವಸ ನನಗೇನು ಏನೂ ಆಗಿಲ್ಲ ನಾನು ಹೊರಗಾಕಿದ ಮೇಲೆ ನಾಲ್ಕು ಪಟ್ಟು ನಾನು ಜನಪ್ರಿಯ ಆಗಿಬಿಟ್ಟೀನಿ ನನಗೆ ಕೋವಲಾದರೆ ಹಿಂದೂ ಯಾವ ಪಕ್ಷನೂ ಈ ರಾಜ್ಯದಲ್ಲಿ ಅಧಿಕಾರಕ್ಕೆ ಕೊಡಲಿಕ್ಕಾಗುವುದಿಲ್ಲ રાય પણ આ ત્યારે વેલા ના ઇવત એને ઇસ બग्गा વ્યક્તિ આય બેકાદરે નમિનદલ્લા બગવા જંડા પ્રભુજી શ્રી રામચંદ્રના આશીર્વાદે યો છત્રપતિ શિવાજી મહારાજનો આશીર્વાદ આંતા ઊના ગણતી નમરા 280000 હોત다가 125000 પાકિસ્તાનનો નમ 160000 નમ હિન્દુઓનો

ಇನ್ನು ಕರ್ನಾಟಕದ ಹಿಂದೂ ಪರವಾಗಿ ಯಾವ ಮಾತಾಡ್ತಾನೆ ಅವನೇ ಮುಂದಿನ ಮುಖ್ಯಮಂತ್ರಿ ಹುಬ್ಬಳ್ಳಿ ಪೊಲೀಸ್ ಸ್ಟೇಷನ್ದಾಗೆ ಮಕ್ಕಿದ್ದ ನಮ್ಮ ಮಕ್ಕಳು ಅವನಿಗೆ ಸೀದಾ ನಾ ಏನಾರೇ ಗೃಹ ಮಂತ್ರಿ ಇತ್ತು ಜನ್ನತ್ ಚೆನ್ನತ್ ಕಲಿಸ್ತಿದ್ದೆ కాలేనా బందో ముందా ఇప్పక రామనవమి మ్యాగ్ కల్గ్ర గణ కల్గద్ర దేవీ మ్యాగ్ కల్గద్ర సీదా జనర ಗುರುಗಳನ್ನು ತೀರ್ಮಾತಿದ್ದಾರೆ ಮಾತೇ ಸಂದರ್ಭ ಬರ್ತೀನ ಈ ಸಲ ಮಾತ್ರ ಕರ್ನಾಟಕದ ಯೋಗಿ ಆದಿತ್ಯನಾಥ್ ನಾರಾಯಣ ಹಿಂದೂಗಳ ದೇವಸ್ಥಾನ ಇಲ್ಲ ಅಂದ್ರೆ ಅವ್ರ ಮನೆ ಕಲಾಸೆ ಅದಕ್ಕೆ ಬಂದ ರಾಮ ರಾಮನಂತ ದೊಡ್ಡ ಶಕ್ತಿ ಐತಿ ದೇಶ ಶ್ರೀರಾಮಚಂದ್ರ

ಇಟ್ ಅದ್ಭುತವಾದಂತ ರಾಮನವಮಿ ಮಾಡತರಾ சிவாಜಿ ಮಹಾರಾಜರ जयंती ಮಾಡತರಾ ಮತ್ತೆ ಮಾಡತರರಿ ಭಗೀರಥ ಮಹಾರಾಜ್ ಉಪರ್ ಸಮಾಜದ ಕುರುಗಳು ಗಂಗೆಯನ್ನ ಭೂಮಿಗೆ ತರಲಂತಾ ಪುಣ್ಯatಮನ ಕಾರ್ಯಕ್ರಮ ಮಾಡತರಾ ಯಾರ್ ಕಡೆ रोका ತಕೊಂಡು ಅರ್ಧ ಆದರ ತಿಂದು ಬಾಲಗೆ

ನಾವು ಐದು ದಿವಸ ಕೂರಿಸುತ್ತೇವೆ ನಾಲ್ಕು ಬೈ ಐದು ಫ್ಯಾನ್ ಡಾಲ್ ಹೊಳಿಬೇಕು ಗಣಪತಿ ಫ್ರಾಸ್ಟ್ರೇನಿಗೆ ಒಬ್ಬರೇ ಹೊಂದಿರಬೇಕು ಮೆರವಣಿಗೆಯಲ್ಲಿ ನಾಲ್ಕೇ ಜನ ಇರಬೇಕು ಎರಡೇ ಬೆಂಡ್ ಭಾಷೆ ಇರಬೇಕು ನಾನು ರೈತರು ನಾನು ಆಟಕೇಳ್ದ ಎಲ್ಲ ಕೈ ನಾವು ಮಾಡಬೇಕಾದ್ರೆ ಕರೆಂಟ್ ತಗೋಬೇಕು ಕಟ್ಟ ಪೊಲೀಸರಿಗೆ ನಿಮ್ಮ ಪರ್ಮಿಷನ್ ಹೇಳಕ್ಬೇಕಪ್ಪ

ஆக்காகங்க கட்டின கிரம இல்லந்த நம்ம கணபத்தின் சைலிக்கு ஓய் தார் கண்டபுரம் அது யாது நாகமங்கல இல்லை கணபத்தின் சைலியாக போலீசு கணப்பினா எந்த பதவாசு மக்கள் சர் நான் வித யாரும் நன்கேன் கேட்டி அது வடிக்கிறது